G B A ಎಲೆಕ್ಷನ್ಗೆ ಕೌಂಟ್ ಡೌನ್ ಈಗಾಗಲೇ ಶುರುವಾಗಿರುವಂಥದ್ದು. ಈಗಾಗಲೇ ತಮ್ಮ ತಮ್ಮ ಪಕ್ಷದಲ್ಲಿ ಯಾರನ್ನ ಕಾರ್ಪೊರೇಟರ್ ಆಗಿ ಮಾಡಬೇಕು ಅನ್ನೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿಕೊಂಡು ಈಗಾಗಲೇ ಒಂದು ಮೀಟಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ರಾಜ್ಯ ಚುನಾವಣಾ ಆಯೋಗ ಬ್ಯಾಲೆಟ್ ಪೇಪರ್ ಮೂಲಕ ಎಲೆಕ್ಷನ್ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಆದರೆ ಇ ವಿ ಎಂ ಮಿಷನ್ ಮೂಲಕ ಎಲೆಕ್ಷನ್ ಮಾಡಬೇಕಂತ ಕೆಲವೊಂದು ಕಡೆ ಪರ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಆದರೆ ರಾಜ್ಯ ಚುನಾವಣಾ ಆಯೋಗ ತೆಗೆದುಕೊಂಡಿರುವಂತಹ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಸಾರ್ವಜನಿಕರ ಬಳಿಯೇ ಕೇಳ್ಕೊಂಡು ಬರೋಣ. ಜಿ ಬಿ ಎ ಎಲೆಕ್ಷನ್ ಮಾಡೋದಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ ಒಂದು ಕಡೆ ಅಸ್ತು ಅಂತ ಹೇಳಿರುವಂಥದ್ದು. ಆದ್ರೆ ಇದೀಗ ಪರ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಯಾಕಂದ್ರೆ ಜಿ ಬಿ ಎ ಎಲೆಕ್ಷನ್ ಬಗ್ಗೆ ಈಗಾಗಲೇ ತಯಾರಿಗಳು ನಡೀತಾ ಇದೆ. ಸೊ ಎಲೆಕ್ಷನ್ ಅನ್ನ ಬ್ಯಾಲೆಟ್ ಪೇಪರ್ ಅಲ್ಲಿ ನಡೆಸಬೇಕಂತ ಈಗಾಗಲೇ ರಾಜ್ಯ ಚುನಾವಣಾ ಆಯೋಗ ನಿರ್ಧಾರ ಮಾಡಿರುವಂಥದ್ದು. ಹಾಗಾದ್ರೆ ಇದ್ರು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕರು ಏನ್ ಹೇಳ್ತಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗುವ. ಸರ್, ಈಗಾಗಲೇ ಜಿ ಬಿ ಎ ಎಲೆಕ್ಷನ್ ನಡೆಯೋದೇ ಬಹಳಷ್ಟು ವರ್ಷಗಳೇ ಕಳೆದಿರುವಂಥದ್ದು. ಈಗ ಸುಪ್ರೀಂ ಕೋರ್ಟ್ ಏನೋ ಒಂದು ಅಸ್ತು ಅಂತ ಹೇಳಿದೆ, ಆದ್ರೆ ಬ್ಯಾಲೆಟ್ ಪೇಪರ್ ಮೂಲಕ ಎಲೆಕ್ಷನ್ ಮಾಡೋದಕ್ಕೆ ರಾಜ್ಯ ಚುನಾವಣಾ ಆಯೋಗ ಹೊರಟಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ಅನ್ಸುತ್ತೆ?
ಈಗ ಕಾಂಗ್ರೆಸ್ ಪಕ್ಷ ಇ ವಿ ಎಮ್ಗಳಲ್ಲಿ ದೋಷ ಇದೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಒಂದು ಹೋರಾಟ ಮಾಡಿ ಮತಚೋರಿ ಹೋರಾಟ ಮಾಡಿದೆಲ್ಲ ನಾವು ನೋಡಿದ್ದೆವು ಸಾರ್ವಜನಿಕರಾಗಿ.
ಹ್ಮ್ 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 ಹೌದು.
ಬ್ಯಾಲೆಟ್ ಪೇಪರನ್ನು ಉಪಯೋಗಿಸುವಾಗಲೂ ದೋಷಗಳಿತ್ತು, ಇ ವಿ ಎಮ್ ಉಪಯೋಗಿಸುವಾಗಲೂ ದೋಷಗಳಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಮ್ ಹ್ಮ್
ನೆಗಡಿಯಾಗಿದೆ ಅಂತ ಮೂಗನ್ನ ಕೊಯ್ದು ಬಿಸಾಕೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗೆ ಇ ವಿ ಎಮ್ಮಲ್ಲಿ ದೋಷ ಇದೆ ಅಂತ ಹೇಳಿ ಇ ವಿ ಎಮ್ಮನ್ನೇ ನಾವು ಬ್ಯಾನ್ ಮಾಡಿ ಬ್ಯಾಲೆಟ್ ಪೇಪರನ್ನ ತರ್ತಕ್ಕಂಥದ್ದು ರಿಗ್ರೆಸಿವ್ ಅಂತ ನನ್ನ ಭಾವನೆ. ಅಂದರೆ ನಾವು ಹಿಂದಕ್ಕೆ ಹೋಗ್ತಾ ಇದ್ದೀವಿ, ಮಾಡರ್ನ್ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ತಾ ಇದ್ದೀವಿ ಅಂತ.
ನೀವು ಈಗಾಗಲೇ ಹೇಳಿದ್ರೆ ಟೆಕ್ನಾಲಜಿಯನ್ನ ತೆಗೆದುಕೊಳ್ಳೋದಾದ್ರೆ ಈಗ ಎ ಐ ತಂತ್ರಜ್ಞಾನ ಆಗಿರ್ಬೋದು, ಟೆಕ್ನಾಲಜಿ ನಮ್ಮ ಕೈಯಲ್ಲೇ ಇರುವಂಥದ್ದು. ಬ್ಯಾಲೆಟ್ ಪೇಪರ್ ಅನ್ನೋದು ಬಹಳಷ್ಟು ಹಿಂದೇಟು ಅಂತ ಆಗಲ್ವಾ? ಯಾಕಂದ್ರೆ ಯಾವ ರೀತಿ ಇವ್ರು ಕೌಂಟಿಂಗ್ ಮಾಡ್ಬೋದು?
ಕೌಂಟಿಂಗ್ ಪ್ರಾಬ್ಲಮ್ ಯಾವುದರಲ್ಲೂ ಬರಲ್ಲ, ಇ ವಿ ಎಮ್ ಕೌಂಟಿಂಗಲ್ಲೂ ಪ್ರಾಬ್ಲಮ್ ಬರಲ್ಲ, but it is very fast.
ಹ್ಮ್ hmm Yeah.
But ballot ಪೇಪರ್ಸಲ್ಲಿ ಏನಾಗುತ್ತೆ ಅಂದರೆ ತುಂಬ ರಿಸಲ್ಟ್ ಬರೋದು ತುಂಬ ನಿಧಾನ ಆಗುತ್ತೆ.
ಹ್ಮ್
ಅದೊಂದು ಹಾರ್ಡ್ ಕಾಪಿ ಇದ್ದ ಹಾಗೆ ಬ್ಯಾಲೆಟ್ ಪೇಪರು.
ಹ್ಮ್
ಅಂದರೆ ಅದನ್ನು ಪ್ರಿಸರ್ವ್ ಮಾಡಿ ನಾವು ಕೋರ್ಟಿಗೆ ಪ್ರೆಸೆಂಟ್ ಮಾಡೋದು, ಆ ಥರದ ಸಂದರ್ಭಗಳಲ್ಲಿ ಅದು ಬಹಳ ಯೂಸ್ಫುಲ್ ಆಗುತ್ತೆ.
ಹ್ಮ್
ಇ ವಿ ಎಮ್ಮಲ್ಲೂ ಪ್ರಿಸರ್ವ್ ಮಾಡಬಹುದು, ಅಲ್ಲೂ ಚಿಪ್ಸ್ ಇರುತ್ತೆ ಅಥವಾ ಟೆಕ್ನಾಲಜಿ ಆ ಥರ ಇದೆ, ಪ್ರಿಸರ್ವ್ ಮಾಡಿ ತೋರಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಇತಿಹಾಸ ನೋಡಿದಾಗ ಅರ್ಲಿ ಡೆಮಾಕ್ರಸಿ ಟೈಮಲ್ಲಿ ಐವತ್ತು ಅರವತ್ತರ ದಶಕದಲ್ಲಿ ನಮ್ಮ ಇಡೀ ಜನಸಂಖ್ಯೆ ಮೂವತ್ತೈದು ಕೋಟಿ, ವೋಟ್ ಮಾಡೋರ ಸಂಖ್ಯೆ ಒಂದು ಇಪ್ಪತ್ತೈದು ಕೋಟಿ ಇದ್ದಿರ್ಬೋದು.
ಹ್ಮ್ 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 ಹೌದು.
ಈಗ ನಮ್ಮದು ನೂರೈವತ್ತು ಕೋಟಿಗೆ ಹತ್ತತ್ರಕ್ಕೆ ಬರ್ತಾ ಇದೆ.
ಹ್ಮ್
ಸೊ ವೋಟ್ ಮಾಡೋರ ಸಂಖ್ಯೆ ಅಷ್ಟರ ಮಟ್ಟಿಗೆ ಹತ್ತರಷ್ಟು ನೂರಷ್ಟು ಜಾಸ್ತಿ ಆಗಿದೆ.
ಹೌದು.
ಹಾಗಾಗಿ ಇ ವಿ ಎಮ್ ಇದ್ದರೆ ಒಳ್ಳೆಯದು.
ಹ್ಮ್
ಇ ವಿ ಎಮ್ನಲ್ಲಿ ಇರತಕ್ಕಂಥ ದೋಷಗಳನ್ನು ಪರಿಹಾರ ಮಾಡುವ ಪ್ರಯತ್ನವನ್ನು ಮಾಡೋದನ್ನು ಬಿಟ್ಟು ಬ್ಯಾಲೆಟ್ ಪೇಪರ್ಗೆ ಹೋಗ್ತೀವಿ ಅಂತ ಅನ್ನೋದು it's not A solution ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಓಕೆ, ಈಗ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ ಮಾಡೋದು ನೋಡಿದ್ದೀರಾ, ಅದು ಕೂಡ ಸಿಲಿಕಾನ್ ಸಿಟಿಯಲ್ಲಿ ಅದನ್ನ ಪರಿಚಯ ಮಾಡ್ತಾರೆ ಅಂದ್ರೆ ರಾಜ್ಯ ಚುನಾವಣಾ ಆಯೋಗ ಯಾಕೆ ಈ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ತಂತ ನಿಮ್ಗೆ ಅನ್ಸುತ್ತೆ?
ಅದು ನಿರ್ಧಾರ ಸಿ ಇ ಸಿದೆ. ನಾವು ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತೀವಾ ಅಥವಾ ಇ ವಿ ಎಮ್ ಯೂಸ್ ಮಾಡ್ತೀವಾ ಅನ್ನೋದು ನಿರ್ಧಾರ ಸಿ ಇ ಸಿಗೆ. ಅದೊಂದು ಅಟಾನಮಸ್ ಬಾಡಿ, ಅದಕ್ಕೆ ತನ್ನದೇ ಆದಂಥ ಅಧಿಕಾರ ಇದೆ, ಹಕ್ಕಿದೆ. ಅದು ಯಾವುದನ್ನು ಬೇಕಾದ್ರೂ ತೀರ್ಮಾನ ಮಾಡ್ಬೋದು.
ಓಕೆ ಸರ್, ಈಗ ತಾಂತ್ರಿಕ ದೋಷವನ್ನು ತೆಗೆದುಕೊಳ್ಳೋದಾದ್ರೆ ಇ ವಿ ಎಂ ಅಲ್ಲಿ ಯಾವ ರೀತಿಯಾದಂತಹ ದೋಷಗಳು ಕಂಡು ಬರುತ್ತೆ, ಬ್ಯಾಲೆಟ್ ಪೇಪರ್ ಅಲ್ಲಿ ಯಾವ ರೀತಿಯಂತಹ ದೋಷಗಳು ಕಂಡು ಬರುತ್ತೆ, ನಿಮ್ಮ ಅನುಭವದ ಪ್ರಕಾರ ಏನ್ ಹೇಳ್ತೀರಾ?
ಇಲ್ಲ, ನನ್ನ ಅನುಭವದಲ್ಲಿ ಇ ವಿ ಎಮ್ ನಾವು ಉಪಯೋಗಿಸ್ಬೇಕಾದ್ರೆ ನಾವು ಏನು ವೋಟ್ ಹಾಕಿರ್ತೇವೆ ಆ ವೋಟನ್ನೇ ತೋರಿಸುತ್ತೆ, ಅದು ಆ ಚಿಹ್ನೆಯನ್ನೇ ತೋರಿಸುತ್ತೆ. ವಿ ಪ್ಯಾಟ್ ಪ್ರಿಂಟೌಟ್ ತಗೊಂಡು ನಾವು ಟ್ಯಾಲಿ ಮಾಡಬೇಕು ಅನ್ನೋದು ಪಕ್ಷಗಳ ಬೇಡಿಕೆ ಇದೆ. ಅದನ್ನು ಟ್ಯಾಲಿ ಮಾಡೋದು ಇವಾಗ ಇಲ್ಲ. ಅದನ್ನು ಜಾರಿಗೆ ತಂದರೆ ಬಹುಶಃ ಈ ಗೊಂದಲ ನಿವಾರಣೆ ಆಗುತ್ತೆ.
ತೊಂಬತ್ತೈದನೇ ಇಸ್ವಿ ಆ್ಯಕ್ಚುಲಿ ನನ್ನ ತಾಯಿ ಪಂಚಾಯತಿ ಮೆಂಬರ್ ಆಗಿದ್ದರು. ಸೊ ಆವಾಗೆಲ್ಲ ಬ್ಯಾಲೆಟ್ ಪೇಪರೇ ಇದ್ದಿದ್ದು. ಸೊ ಇದು ಬ್ಯಾಲೆಟ್ ಪೇಪರು ಒಂದು ರೀತಿ ಒಳ್ಳೆ ವಿಚಾರ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಯಾರು ವೋಟ್ ಹಾಕ್ತಾರೆ ಅನ್ನೋದು ಟ್ರಾನ್ಸ್ಪರೆನ್ಸಿ ಇರುತ್ತೆ, ಓಪನ್ ಆಗಿ ಇರುತ್ತೆ, ಗೊತ್ತಾಗುತ್ತೆ. ಇದರಲ್ಲಿ ಇ ವಿ ಎಮ್ ಅಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಎಲೆಕ್ಟ್ರಾನಿಕ್ I think ಏನು ಬೇಕಾದರೂ ಅಡ್ಜಸ್ಟ್ ಮಾಡ್ಬೋದು ಅನ್ನೋದೊಂದು ವಿಚಾರ ಇದೆ. ಸೊ ಅದರಿಂದ ಬ್ಯಾಲೆಟ್ ಪೇಪರ್ ಒಳ್ಳೇದು ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಜಿ ಬಿ ಎ ಎಲೆಕ್ಷನ್ ಆಗದೆ ಎಷ್ಟೋ ವರ್ಷಗಳು ಕಳೆದಿರುವಂಥದ್ದು, ಇ ವಿ ಎಂ ಮಿಷನಲ್ಲಿ ದೋಷ ಇದೆ ಅಂತ ಬ್ಯಾಲೆಟ್ ಪೇಪರ್ ಮಾಡೋದಕ್ಕೆ, ಬಟ್ ಇದಕ್ಕೆ ಖರ್ಚು ವೆಚ್ಚಗಳು ಕೂಡ ಬಹಳಷ್ಟು ತಗಲುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ನೀವು ಕೂಡ ಹೇಳಿದ್ರಿ ನಿಮ್ಮ ತಾಯಿ ಪಂಚಾಯತಿ ಎಲೆಕ್ಷನಲ್ಲಿ ನಿಂತಿದ್ರು ಅಂತ. ಯಾಕೆ ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು ಕೂಡ ಬ್ಯಾಲೆಟ್ ಪೇಪರ್ಗೆ ಮೊರೆ ಹೋಗ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಈಗ ತಮಗೆ ಒಂದು ಹೇಳ್ತೀನಿ, ಎ ಐ ಅಂತ ಬಂದಿದೆ, ತಮಗೆ ಗೊತ್ತಿದೆ ಟೆಕ್ನಾಲಜಿ ಏನೇನು ಯಾವ ಥರ ಇಂಪ್ರೂವ್ ಆಗಿದೆ ಅಂತೇಳಿ. ಸೊ ಆ ವಿಚಾರನ ಇಟ್ಕೊಂಡ್ರೆ ಎಲ್ಲೋ ಇ ವಿ ಎಮ್ಗೆ ಅಷ್ಟು ನಂಬಿಕೆ ಬರಲ್ಲ. ಸೊ ಬೇರೆ ಕಂಟ್ರೀಸ್ಗಳಲ್ಲೆಲ್ಲ ಆ್ಯಕ್ಚುಲಿ ಬ್ಯಾಲೆಟ್ ಪೇಪರೇ ಇದೆ ಇವತ್ತಿಗೂ. ಸೊ ಹಂಗಾಗಿ ಅದು ಬೆಟರ್ ಅಂತ ನನಗನ್ಸುತ್ತೆ ಮೇಡಮ್.
ಓಕೆ, ಬ್ಯಾಲೆಟ್ ಪೇಪರಲ್ಲಿ ಏನು ಕೂಡ ಹೆಚ್ಚು ಕಮ್ಮಿ ಮಾಡೋಕ್ಕಾಗಲ್ವಾ? ಸೊ ಎಲ್ಲೋ ಫೇಕ್ ಮಾಡೋಕ್ಕಾಗಲ್ವಾ? ಅವಕಾಶ ಇದೆಯಲ್ಲ?
ಅಲ್ಲ, ನಿಮಗೆ ಒಂದು ಹೇಳ್ತೀನಿ, ಬ್ಯಾಲೆಟ್ ಪೇಪರು ಅದು ಸೀಲು ಇರುತ್ತೆ, ಸೊ ಚಿಹ್ನೆ ಇರುತ್ತೆ, ಚಿಹ್ನೆ ಮೇಲೆ ಸೀಲೇನೋ ಇರುತ್ತೆ. ಸೊ ಹಂಗಾಗಿ ನಿಮಗೆ ಕೌಂಟಿಂಗಲ್ಲೂ ಎಷ್ಟು ಅವರು ರೆಪ್ರೆಸೆಂಟೇಟಿವ್ ಯಾರ್ಯಾರು ಇರ್ತಾರೆ ಕ್ಯಾಂಡಿಡೇಟ್ ಅವ್ರು ಕೂತ್ಕೊಂಡಿರ್ತಾರೆ. ನಿಮಗೆ ಒಂದು ಸಮಯದಲ್ಲಿ ಮಿಸ್ ಆದರೂ ಮತ್ತೆ ಅದನ್ನು ರೀ ಕೌಂಟ್ ಮಾಡ್ಬೋದು. ಸೊ ಯಾಕಂದರೆ ಅದು ಓಪನ್ ಆಗಿರುತ್ತೆ. ಸೊ ಹಂಗಾಗಿ ಅದು ಬೆಟರ್ ಅಂತ ನನಗನ್ಸುತ್ತೆ.
ಓಕೆ, ಸೊ ನಿಮ್ಮ ಪ್ರಕಾರ ಜಿ ಬಿ ಎ ಎಲೆಕ್ಷನ್ ಅನ್ನ ಬ್ಯಾಲೆಟ್ ಪೇಪರ್ ಮುಖಾಂತರನೇ ಮಾಡಬೇಕು, ಇ ವಿ ಎಂ ಮಿಷನ್ ಮುಖಾಂತರ ಬೇಡ.
ಇಲ್ಲ, ನನಗಷ್ಟು ಸಮಂಜಸ ಅಲ್ಲ ಅದು ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಇವತ್ತಿನ ಟೆಕ್ನಾಲಜೀಸ್ಗೆ ಇವತ್ತು ಕಂಪ್ಯೂಟರೈಸ್ಡ್ ಏನು ಜಗತ್ತಿದೆ, ಸೊ ಅದನ್ನು ಆ್ಯಕ್ಚುಲಿ ಯಂಗ್ಸ್ಟರ್ಸು ಇಷ್ಟಪಡ್ತಾರೆ. ಬಟ್ ಅದು ಈ ಎ ಐ ಟೆಕ್ನಾಲಜಿ ಅವೆಲ್ಲ ಹೇಳಿದ್ನಲ್ಲ, ಸೊ ಹಂಗಾಗಿ ಅದು ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್
ಜಾಸ್ತಿ ಆಗಲ್ವಾ ಸರ್ ಕೌಂಟಿಂಗ್ ಟೈಮ್?
ಅಲ್ಲಿ ಡಿಲೇ ಆಗಲ್ವಾ?
ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್, ಇ ವಿ ಎಮ್ ಅಂತಂದ್ರೆ ಅಷ್ಟು ಭರವಸೆ ಇಲ್ಲ ಅದ್ರ ಮೇಲೆ.
ಹ್ಮ್ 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 ಹ್ಮ್
ಸೊ ಏನು ಬೇಕಾದರೂ ಅದು ಅಡ್ಜಸ್ಟ್ಮೆಂಟು, ಹ್ಯಾಕರ್ಸು ಎಲ್ಲ ಇರ್ತಾರೆ ಅಂತ ಒಂದು ನ್ಯೂಸು.
ಹ್ಮ್
ಸೊ ಹಂಗಾಗಿ ಅದ್ರ ಬದಲು ಇದು ಬೆಟರ್ ಅಂತ ನನಗನ್ನಿಸುತ್ತೆ.
ಬ್ಯಾಲೆಟ್ ಪೇಪರ್ ನೋಡಿ, ಬೇರೆ ಈ ಅಮೇರಿಕಾ, ಯುರೋಪ್ ದೇಶಗಳು ಇವತ್ತು ಬ್ಯಾಲೆಟ್ ಪೇಪರೇ ಯೂಸ್ ಮಾಡ್ತಾರೆ, E V M machine use ಮಾಡಲ್ಲ.
ಹ್ಮ್
ಬ್ಯಾಲೆಟ್ ಪೇಪರಲ್ಲಿ ಏನಂದರೆ ಪೇಪರನ್ನ ಬಳಸ್ತಾರೆ, ಫಿಸಿಕಲ್ ಎವಿಡೆನ್ಸ್ ಸಿಗುತ್ತೆ, ಮತ್ತು ಜನಕ್ಕೆ ಒಂದು ಎಮೋಷ್ನಲಿ ಒಂದು ಫೀಲಿಂಗ್ ಬರುತ್ತೆ, ಇದು ಕರೆಕ್ಟಾಗಿ ಆಗಿದೆ, ಕರೆಕ್ಟ್ ಕೌಂಟ್ ಆಗಿದೆ ಹೌದು.
ಹ್ಮ್
ಬಟ್ ಅಲ್ಲಿ ಯುರೋಪಿಯನ್ ಕಂಟ್ರೀಸಲ್ಲಿ ಬ್ಯಾಲೆಟ್ ಪೇಪರ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗುತ್ತೆ, ಯಾಕಂದರೆ ಜನಸಂಖ್ಯೆ ತುಂಬ ಕಮ್ಮಿ ಇದೆ.
ಹ್ಮ್
ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಭಾರತ ಅನ್ನೋ ದೇಶದಲ್ಲಿ ಕೋಟ್ಯಾಂತರ ಜನ ಇರಬೇಕಾದ್ರೆ ಈ ಬ್ಯಾಲೆಟ್ ಪೇಪರ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ತುಂಬ ಕೌಂಟಿಂಗ್ಗೆ ಭಾಳ ಟೈಮ್ ಹಿಡಿದು ಬಿಡುತ್ತೆ.
ಹ್ಮ್ ಹ್ಮ್
ಒಂದು ಇ ವಿ ಎಮ್ ಮಿಷಿನ್ ಬಳಕೆ ಮಾಡಿದ್ರೆ ಕೌಂಟಿಂಗ್ ಭಾಳ ಈಸಿ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಜನಕ್ಕೆ ಏನಾಗ ಅನಿಸುತ್ತೆ ಅಂದರೆ ಅದನ್ನು ಮ್ಯಾನಿಪುಲೇಟ್ ಮಾಡಿಬಿಡ್ತಾರೆ ಅಂತ. ಅದನ್ನು ಮ್ಯಾನಿಪುಲೇಟ್ ಮಾಡಬಾರ್ದು ಅಂತಲೇ ಆ ಒಂದು ಆ ಪೇಪರ್ ಆಡಿಟ್ ಅಂತ ಒಂದು ತರ್ತಾರೆ. ಅಂದರೆ ನೀವು ನೋಡಿ V V P A T ಅಂತ ತರ್ತಾರೆ. V V P A T ಅಂತ ತಂದರೆ voter verifial verified paper audit trail, voter verified paper audit trail ಅಂತಲೂ ಇನ್ಕ್ಲೂಡ್ ಮಾಡ್ತಾರೆ ಇ ವಿ ಎಮ್ ಮಿಷಿನ್ ಜೊತೆ. ಸೊ ನೀವು ಇ ವಿ ಎಮ್ ಬಟನ್ ಒತ್ತಿದ ತಕ್ಷಣ ಒಂದು ಪೇಪರ್ ಸಹಿತ ನಿಮಗೆ ಒಂದು ರೋಲ್ ಆಗಿ ಬೀಳುತ್ತೆ. That is called as V V P A T. So ಅದರಲ್ಲೂ ನೀವು ವೆರಿಫೈ ಮಾಡ್ಕೋಬೋದು. ಸೊ ಬಟ್ ಇದರಲ್ಲಿ ಏನು ಅನ್ ಅನುಕೂಲ ಆಗುತ್ತೆ ಅಂದರೆ ಬೇಗ ಕೌಂಟಿಂಗ್ ಮುಗಿಸುತ್ತೆ, ಬೇಗ ರಿಸಲ್ಟ್ ಸಿಗುತ್ತೆ, ನಿಮ್ಗೆ ಒನ್ ಡೇಲೇ ನಿಮಗೆ ಏನು ಅಂತ ಸಿಕ್ಬಿಡುತ್ತೆ. ಆಮೇಲೆ ಜನಸಂಖ್ಯೆನೂ ತುಂಬ ಜಾಸ್ತಿ, ಆಮೇಲೆ ಪೇಪರ್ ವೇಸ್ಟೇಜು ಕಮ್ಮಿ ಆಗುತ್ತೆ. ಯಾಕಂದರೆ ಈ ಬ್ಯಾಲೆಟ್ ಪೇಪರ್ ಅನ್ನೋದು countries where population is very less ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್
ಬಟ್ ನಮ್ಮಂಥ ನೂರ ನಲ್ವತ್ತು ಕೋಟಿ ಇರೋ ಜನ ಜನಸಂಖ್ಯೆಯಲ್ಲಿ ಬ್ಯಾಲೆಟ್ ಪೇಪರ್ ಇಟ್ಕೊಂಡು ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹ್ಮ್
ಪ್ರಾಬಬ್ಲಿ ಈ corporation election, G B A election ಅಂಥದಕ್ಕೆ use ಮಾಡ್ಬೋದೇ ಹೊತ್ತು ಈ M P M L A ಎಲೆಕ್ಷನ್ಸ್ಗಳಲ್ಲಿ ballot paper use ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಹ್ಮ್ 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 ಓಕೆ, ಟೆಕ್ನಾಲಜಿ ಬಗ್ಗೆ ಈಗ ನೀವು ಕೂಡ ಬಹಳಷ್ಟು ಅರಿವುಳ್ಳವರು.
ಹೌದು,
ಟೆಕ್ನಾಲಜಿನ ಯಾಕೆ ವೀಕ್ ಮಾಡ್ತಾ ಇದ್ದಾರೆ?
ಟೆಕ್ನಾಲಜಿ ವೀಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಹೇಗೆ ವೀಕ್ ಮಾಡ್ತಾರೆ, ಯಾವ ಥರ ಏನಾರು ಬಗ್ ಯೂಸ್ ಮಾಡ್ತಾರಾ, ಆ್ಯಂಟಿ ಬಗ್ ಯೂಸ್ ಮಾಡ್ತಾರಾ, ಅದ್ರ ಬಗ್ಗೆ ಯಾರೂ ಏನು ಎಲ್ಲೂ ನಿಖರವಾದ ಮಾಹಿತಿ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಬಟ್ ಹೇಳ್ತಾರೆ ಅದನ್ನು ಮ್ಯಾನಿಪುಲೇಟ್ ಮಾಡ್ತಾರೆ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ. ಬಟ್ ಕೆಲವು ಸ್ಟೇಟಲ್ಲಿ ಗೆದ್ದಿದ್ದೀವಲ್ಲ, ಹಂಗೆ ಮ್ಯಾನಿಪುಲೇಟ್ ಮಾಡಿದ್ರೆ ಕಂಪ್ಲೀಟ್ ಇಂಡಿಯಾನೇ ನಾವು ಗೆಲ್ಲ ಬಿ ಜೆ ಪಿನೇ ತಗೋಬೋದಾಗಿತ್ತು. ಬರೇ ಕೆಲವು ಸ್ಟೇಟ್ಗಳೇ ಅಂದರೆ ಅಫ್ಕೋರ್ಸ್ ಮೂರು ಸ್ಟೇಟಲ್ಲಿ ಉಳಿದಿದೆ ಕಾಂಗ್ರೆಸ್ಸು, ಬಟ್ ನಮ್ಗೆ ಅದ್ರ ಬಗ್ಗೆನೂ ಚೆನ್ನಾಗಿ ಗೊತ್ತಿದೆ ಯಾಕೆ ಕಾಂಗ್ರೆಸ್ಸು ಎಲ್ಲ ಕಡೆನೂ ಮುಂದೆ ಹೋಗೋಕೆ ಆಗ್ತಾ ಇಲ್ಲ ಅಂತ ಜನಕ್ಕೂ ಅರ್ಥ ಆಗ್ತಾ ಇದೆ. ಬಟ್ ಇ ವಿ ಎಮ್ಮೇ ಕಾರಣ ಅನ್ನೋದು ನಾನು ಒಪ್ಪಲ್ಲ. ಇ ವಿ ಎಮ್ಮಲ್ಲಿ ಮ್ಯಾನಿಪ್ಯುಲೇಟ್ ಮಾಡ್ತಾರೆ ಅಂದರೆ ಮಿಷಿನ್ಸು ನೋಡಿ ಇವತ್ತು ಬಿ ಇ ಎಲ್ಲು ಇನ್ವಾಲ್ವ್ ಆಗಿದೆ ಅಂತ ಸಂಸ್ಥೆಗಳು, ರಿನೌಂಡ್ ಸಂಸ್ಥೆಗಳು ಈ ಮಿಷಿನ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಇದನ್ನು ಫೂಲ್ ಪ್ರೂಫ್ ಸಿಸ್ಟಮ್ ಮಾಡೋ ಮಾಡೋಕ್ಕಾಗಲ್ಲ ಅನ್ನೋದೆಲ್ಲ ಸುಳ್ಳು. ಸೊ ನನಗನ್ಸುತ್ತೆ this is only a political gimmick, it is nothing related to the machine ಅಂತ ನನಗನ್ಸುತ್ತೆ.
ಓಕೆ, ನಿಮ್ಮ ಪ್ರಕಾರ ಬ್ಯಾಲೆಟ್ ಮುಖಾಂತರನ ಇ ವಿ ಎಂ ಮುಖಾಂತರ?
ಅಲ್ಲ, ನಾನು ಈ ಜನಸಂಖ್ಯೆಯಲ್ಲಿ E V M is always best. ಈ ಜನಸಂಖ್ಯೆ ತುಂಬ ಕಮ್ಮಿ ಇದ್ದರೆ, ಈಗ ಜರ್ಮನಿ ಹೇಳ್ತಿದ್ರು ಮೊನ್ನೆ ನಮ್ಮ ದಿನೇಶ್ ಗುಂಡೂರಾವ್, ಜರ್ಮನಿಲಿ ಅದನ್ನೇ ಯೂಸ್ ಮಾಡಿ. ಜರ್ಮನಿ ಜನಸಂಖ್ಯೆ ಎಷ್ಟಿದೆ? ಜರ್ಮನಿ ತುಂಬ ಚಿಕ್ಕ ಜನಸಂಖ್ಯೆ. ಸೊ ನಮ್ಮಷ್ಟು ದೊಡ್ಡ ಜನಸಂಖ್ಯೆ ಇಲ್ಲ. ನಾನು ಹೇಳೋದು ಚಿಕ್ಕ ಜನಸಂಖ್ಯೆ ಇರೋ ಕಡೆ ballot paper always works well, ಯಾಕಂದರೆ ಕೌಂಟಿಂಗು ಸುಲಭ ಆಗುತ್ತೆ. ಬಟ್ ಏನಂದರೆ ಎಮೋಷ್ನಲಿ ಪೀಪಲ್ಗೆ ಒಂದು ಟ್ರಸ್ಟ್ ಇದೆ, ಬ್ಯಾಲೆಟ್ ಪೇಪರ್ ಆದರೆ ಮೋಸ ಆಗಲ್ಲ ಅಂತ, ಇ ವಿ ಎಮ್ ಆದರೆ ಮೋಸ ಆಗಿಬಿಡುತ್ತೆ ಅಂತ. ಅದು ಸುಳ್ಳು.
ಓಕೆ, ಇ ವಿ ಎಂ ಮತ್ತೆ ಬ್ಯಾಲೆಟ್ ಪೇಪರ್ ಹೇಗೆ ವರ್ಕ್ ಆಗುತ್ತೆ sir?
C, E V M ಆದರೆ ನೀವು ನೀವು ಹೋಗ್ತೀರಾ, ಬಟನ್ ಪ್ರೆಸ್ ಮಾಡ್ತೀರಾ. ಸೊ ಆ ಬಟನ್ಗೆ ಯಾವ ಕ್ಯಾಂಡಿಡೇಟ್ ಅಂತ ಅದು ರೆಕಾರ್ಡ್ ಆಗಿ ಒಂದು paper V V P T ಅಂತ ಒಂದು ಪೇಪರು ಆಚೆ ಬರುತ್ತೆ. ಸೊ ನೀವೆಲ್ಲ ಏನಾಗುತ್ತೆ ಅಂದರೆ ಅದು ಕರೆಕ್ಟಾಗಿ ಕಂಪ್ಯೂಟ್ರೈಸ್ಡ್, ಅಂದರೆ ಈ ಕ್ಯಾಂಡಿಡೇಟ್ಗೆ ಇಷ್ಟು ಓಟ್ ಆಗಿದೆ, ಈ ಕ್ಯಾಂಡಿಡೇಟ್ಗೆ ಇಷ್ಟು ಪ್ರೆಸ್ ಆಗಿದೆ, ಈ ಕ್ಯಾಂಡಿಡೇಟ್ ಇಷ್ಟು ಇದಾಗುತ್ತೆ ಅಂತ. ಒಂದ್ಸಲಿ ಫೈನಲ್ ರಿಸಲ್ಟ್ ಬಟನ್ ಓಪನ್ ಮಾ ಒತ್ತಿದ್ರೆ ಇಮಿಡಿಯೇಟಾಗಿ ನಿಮ್ಮ ಶೀಟ್ ಸಿಕ್ಬಿಡುತ್ತೆ, ಎವ್ರಿ ಇ ವಿ ಎಮ್ ಮಿಷಿನಲ್ಲಿ ಯಾವ ಕ್ಯಾಂಡಿಡೇಟ್ ಜಾಸ್ತಿ ಇದೆ ಅಂತ. ಅದೇ ಬ್ಯಾಲೆಟ್ ಪೇಪರ್ ಆದರೆ ನೀವು ಗೊತ್ತು, ರೆಗ್ಯುಲರ್ ಸೀಲ್ ಒತ್ತೀರಾ, ಒಂದೊಂದೇ ಕೌಂಟ್ ಮಾಡ್ಬೇಕು ಪೇಪರು. ಸೊ ಆ ಪೇಪರ್ ಕೌಂಟ್ ಮಾಡಿ ಜೋಡಿಸಿ ಆ ಥರ ಮಾಡಬೇಕು. So E V M is a upgraded version, fast, paper saving ಎಲ್ಲನೂ ಹೆಲ್ಪ್ ಆಗುತ್ತೆ.
ಕಾಂಗ್ರೆಸ್ ಸರ್ಕಾರ ಬ್ಯಾಲೆಟ್ ಪೇಪರ್ಗೆ ಯಾಕೆ ಒತ್ತು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತಮ್ಮ ನಾಯಕರನ್ನು ಮೆಚ್ಚಿಸೋ ಸಲುವಾಗಿ. ಕೇಂದ್ರದಲ್ಲಿ ತಮ್ಮ ನಾಯಕರು ಈಗಾಗಲೇ ವೋಟ್ ಚೋರಿ ಅನ್ನುವಂಥ ಏನು ಹೋರಾಟ ಮಾಡ್ತಾ ಇದ್ದಾರಲ್ಲ, ಆ ಹೋರಾಟಕ್ಕೆ ಇದು ಸಾಥ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ಬ್ಯಾಲೆಟ್ ಪೇಪರ್ನ ಮುಖೇನ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಬಿ ಈಗ ಜಿ ಬಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಚಿಲ ಚುನಾವ ಇದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮುನ್ಸಿಪಾಲ್ಟಿ, ಪೌರ ಯಾವುದ್ಯಾವ್ದು ಎಲ್ಲ ಚುನಾವಣೆಗಳನ್ನು ಬ್ಯಾಲೆಟ್ ಪೇಪರಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ತಮ್ಮ ಕೇಂದ್ರದ ನಾಯಕರುಗಳನ್ನು ಮೆಚ್ಚಿಸೋ ಸಲುವಾಗಿ ಒಂದು ರೀತಿ ಆದರೆ, ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಎಲ್ಲೋ ಮತ್ತೆ ಇನ್ನೂ ಇಪ್ಪತ್ತು ವರ್ಷಗಳ ಕಾಲ ನಾವು ಹಿಂದೆ ಹೋದ್ವೇನೋ ಅನ್ನುವಂಥದ್ದು ಬರ್ತಾ ಇದೆ. ಯಾಕೆಂತಂದರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಾವುದೂ ಡೆವಲಪ್ಮೆಂಟೇ ಆಗಿಲ್ಲ ಅನ್ನುವಂಥದ್ದು, ಈ ಮುಖೇನ ನಾವು ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ, ಇನ್ನೂ ನಾವು ಬ್ಯಾಲೆಟ್ ಪೇಪರ್ ಮೇಲೆ ಹೋಗ್ತಾ ಇದ್ದೀವಿ ಅನ್ನುವಂಥದ್ದು. ಮೇಡಮ್, ಬ್ಯಾಲೆಟ್ ಪೇಪರ್ಲೂ ಆಗುವಂಥ ಆಗುಹೋಗುಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮಗೆ ಫಾರ್ ಎಕ್ಸಾಂಪಲು ಈ ಈ ಈ ಈ ರಾಜ್ಯದ ಗೃಹ ಮಂತ್ರಿಗಳು ಒಂದು ಮಾತು ಹೇಳಿದ್ರು ಸುಮಾರು ಕನಿಷ್ಠ ಒಂದು ಒಂದೂವರೆ ತಿಂಗಳಿಂದ, ಬ್ಯಾಲೆಟ್ ಪೇಪರ್ ಒಂದು ವೇಳೆ ಬಂದರೆ ಯಾವ ರೀತಿ ಅಕ್ರಮ ಆಗುತ್ತೆ ಅಂದರೆ ಅವ್ರು ಬರಲಿಲ್ಲ ಅಂದರೆ ಅವರೇ ಗುದ್ದಿ ಗುದ್ದಿ ಒಳಗಡೆ ಹಾಕ್ಬೋದು. ಸೊ ಬ್ಯಾಲೆಟ್ ಪೇಪರು ಇದಕ್ಕಿಂತ ಡೇಂಜರು ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತು ಅದಲ್ಲದೆ ತಮ್ಮದೇ ಆದಂಥ ಹಲವಾರು ವಿರೋಧ ಪಕ್ಷ ಆಡಳಿತ ಪಕ್ಷದಲ್ಲಿ ಒಂದು ಶಾಸಕರು ಸಹ ಬ್ಯಾಲೆಟ್ ಪೇಪರನ್ನ ಆಗುವಂಥ ಅನಾಹುತಗಳ ಬಗ್ಗೆ ಹೇಳಿದ್ದಾರೆ. ಹಿಂದೆ ಬ್ಯಾಲೆಟ್ ಪೇಪರ್ ಆಗುವಂಥ ಅನಾಹುತಗಳು ಸಾವಿರಾರುಗಳಿವೆ ನೋಡಿ. ಬ್ಯಾಲೆಟ್ ಪೇಪರನ್ನ ಮತ ಎಣಿಕೆಯ ಸಂದರ್ಭದಲ್ಲಿ ಬೇಕಾದ್ರೆ ಅದನ್ನು ಅರ್ಧಾಕ್ಬೋದು, ನುಂಗ್ಬೋದು, ತಿನ್ಬೋದು, ಏನು ಬೇಕಾದ್ರೆ ಮಾಡಾಕ್ಬೋದು, ಅದನ್ನು ಯಾವ ರೀತಿ ಬೇಕಾದ್ರೆ ಮಲ್ಟಿಫೈ ಮಾಡ್ಬೋದು. ನೀವು ಬಂದಿಲ್ಲ ಅಂದ್ರೆ ನಿಮ್ಮ ಮುಖೇನ ಯಾರು ಬೇಕಾದ್ರೂ ಅದನ್ನು ಸೀಲ್ ಹೊಡೆದಾಕ್ಬೋದು. ಆದರೆ ವಿ ವಿ ಎಮ್ ಎಲ್ ಆ ರೀತಿ ಏನಲ್ಲ, ನೀವು ಎಷ್ಟು ಜನ ಬರ್ತೀರೋ ಆ ರೀತಿ ಬರ್ತದೆ. ಮತ್ತು ಇದು ಪೇಪರ್ ಎಕ್ಸ್ಪೆಂಡ್ ಆಗುತ್ತೆ, ತುಂಬ ಪೇಪರ್ ಖರ್ಚಾಗುತ್ತೆ. ಇದ್ರಲ್ಲಿ ಯಾವುದೇ ರೀತಿ ಪೇಪರ್ ಖರ್ಚಾಗಲ್ಲ. ಪೇಪರ್ನ ಇವತ್ತು ನಾವು ಸೇವ್ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಮತ್ತು ಇದ್ರ ಮುಖೇನ ನಮ್ಮ ರಾಜ್ಯವನ್ನು ಇಪ್ಪತ್ತು ವರ್ಷಗಳ ಹಿಂದೆ ತಗೋ ಹೋಗುವಂಥ ಕೆಲಸವನ್ನು ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಬಟ್ ಒಂದೇನು ಹೇಳ್ತೀನಿ ಅಂದರೆ, ಮತಯಂತ್ರ ಏನಿದೆಯಲ್ಲ, ಬ್ಯಾಲೆಟ್ ಪೇಪರ್ನ ಒಂದು ಮಾಡೋದ್ರಿಂದ ಖಂಡಿತವಾಗೂ ಎಲ್ಲೋ ಇವತ್ತಿನ ಕಾಲಕ್ಕೆ, ಇವತ್ತಿನ ತಂತ್ರಜ್ಞಾನಕ್ಕೆ ನಾವು ನೋಡಿ ಎಲ್ಲ ನಮ್ಮ ಕಾಣದಿರುವಂಥ ಏನೇನು ನಗ ಗ್ರಹಗಳನ್ನು ಹೋಗಿ ನಾವು ಹುಡುಕಿ ಅದ್ರ ಮೇಲೆಲ್ಲ ಓಡಾಡು ಮಾಡುವಂಥ ಈ ಕಾಲದಲ್ಲಿ ಮತ್ತೆ ನಮ್ಮನ್ನು ಇಂದು ಇಪ್ಪತ್ತು ವರ್ಷ ಹಿಂದಿಗೆ ತಗೊಂಡು ಹೋಗ್ತಿರೋದು ಇದು ವಿಪರ್ಯಾಸ, ಇದು ದುರಂತ. ಇದೊಂದು ರೀತಿಯಲ್ಲಿ ನಾವುಗಳೆಲ್ಲ ಇವತ್ತು ಮತದಾರರನ್ನ ಇವರು ಇಷ್ಟ ಬಂದ ಬಳಸ್ಕೊಳ್ಳುವಂಥ ಕೆಲಸವನ್ನು ರಾಜ್ಯ ಸರ್ಕಾರಗಳು ಮಾಡ್ತಾವೆ. ಮತ್ತು ಅದಲ್ಲದೆ ನಮ್ಮನ್ನು ಯಾವ ಮಟ್ಟಕ್ಕೆ ಬಳಸ್ಕೋಬೇಕು ಅನ್ನೋದು ವಿರೋಧ ಪಕ್ಷಗಳು, ಆಡಳಿತ ಪಕ್ಷ ಎರಡೂ ಸೇರಿ ಈ ರೀತಿ ಮಾಡ್ತಾ ಇದೆ. ಬಟ್ ಈ ವಿರೋಧ ಪಕ್ಷಗಳು ಇದನ್ನು ಖಂಡಿತವಾಗಿ ಇದನ್ನು ಪ್ರತಿಭಟಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ವಿ ವಿ ಎಂ ಮುಖೇನ ಇವ್ರಿಗೆ ಆಲ್ರೆಡಿ ನೂರ ಮೂವತ್ತಾರು ಜನ ಗೆದ್ದು ಬಂದಿದ್ದಾರೆ. ಮತ್ತು ಬ್ಯಾಲೆಟ್ ಪೇಪರ್ನ ಸ್ಥಳೀಯ ಸಮಸ್ಯೆ ಹಂಗಾದರೆ ಇವರಿಗೆ ಅಷ್ಟು ಅನುಮಾನ ಇದ್ದರೆ, ಎಸ್ ನಾವು ಇವತ್ತು ಬ್ಯಾಲೆಟ್ ಪೇಪರ್ ನಾವು ತರ್ತೀವಿ, ಬ್ಯಾಲೆಟ್ ಪೇಪರ್ ನಾವು ಗೆದ್ದು ಬರ್ತೀವಿ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಬ್ಯಾಲೆಟ್ ಪೇಪರ್ಲೇ ಬರಲಿ. ತಾವು ಇವತ್ತೊಂದು ದಿವಸ ರಾಜ್ಯ ಸರ್ಕಾರ ರಾಜೀನಾಮೆ ಕೊಟ್ಟು ನೂರ ಮೂವತ್ತೇಳು ಜನ ಏನು ಗೆದ್ದಿದ್ದಾರೆ, ಇವರು ಬೇಕಾದ್ರೆ ಹೊರಗೆ ಬರಲಿ, ಹೊರಗೆ ಬಂದು ಬ್ಯಾಲೆಟ್ ಪೇಪರ್ಲೇ ಚುನಾವಣೆ ಮಾಡಲಿ, ನಾವು ಇವರು ನೋಡ್ಬೋದು, ಎಸ್ ಹೌದಪ್ಪ ಇವ್ರು ಬ್ಯಾಲೆಟ್ ಪೇಪರ್ ಅಕ್ರಮ ಆಗ್ತಾ ಇದೆ, ಬ್ಯಾಲೆಟ್ ಪೇಪರ್ ಎಲ್ಲ ಸರಿ ಇದೆ, ಇ ವಿ ಎಂ ಮೇಲೆ ಅಕ್ರಮ ಆಗ್ತಾ ಇದೆ ಅನ್ನೋ ನಮಗೆಲ್ಲ ಸಾಬೀತಾಗುತ್ತೆ. ಬಟ್ ಯಾವ ಉದ್ದೇಶ ಸಲುವಾಗಿ ಹೇಳ್ತಾ ಇದ್ದಾರೆ ಅನ್ನೋದು ಇಷ್ಟೇ ಉದ್ದೇಶ. ಇವರು ತಮ್ಮ ಕೇಂದ್ರದ ನಾಯಕರುಗಳನ್ನ ಮೆಚ್ಚೋ ಸಲುವಾಗಿ ಮತ್ತೆ ಬ್ಯಾಲೆಟ್ ಪೇಪರನ್ನು ತಂದು ನಮ್ಮನ್ನು ಈ ರಾಜ್ಯವನ್ನು ಕನಿಷ್ಠ ಪಕ್ಷ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಹಿಂದಿನ ತಗೊಂಡು ಹೋಗ್ತಿದ್ದಾರೆ. ನಾವು ಇನ್ನೂ ಸಹ ಡೆವಲಪ್ಮೆಂಟ್ ಆಗಿಲ್ಲ, ಕರ್ನಾಟಕ ರಾಜ್ಯ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ ಅನ್ನುವಂಥ ಅದನ್ನು ತಾವೇ ಸರ್ಕಾರನೇ ಒಪ್ಕೊಂಡಿದೆ. ಯಾಕೆ ಅಂತೇಳಿದ್ರೆ ಬ್ಯಾಲೆಟ್ ಪೇಪರನ್ನು ಹಿಂದೆ ನಮ್ಮನ್ನು ಯಾವ ರೀತಿ ಬ್ಯಾಲೆಟ್ ಪೇಪರ್ ಆ ರೀ ಆ ಮುಖೇನ ತಗೊಂಡು ಹೋಗ್ತಾ ಇದ್ದಾರೆ ಅಂದಾಗ ಎಲ್ಲೋ ಒಂದು ಕಡೆ ನಮಗೆ ಖಂಡಿತವಾಗೂ ಇದನ್ನು ದುರಂತವೇ ಸರಿ ಅನ್ಬೋದು. ಯಾಕೆಂದರೆ ಒಂದು ಬ್ಯಾಲೆಟ್ ಪೇಪರ್ ನೀವು ಹಾಕಿದ್ರೆ ಸುಮಾರು ಒಂದು ವಾರ್ಡಲ್ಲಿ ನಲವತ್ತರಿಂದ ಐವತ್ತು ಜನ ಏನಾರು ಕಂಟೆಸ್ಟ್ ಮಾಡಿದ್ರೆ ಅಲ್ಲಿಗೆ ಎಷ್ಟು ಬೇಕಾಗುತ್ತೆ ಪೇಪರ್ಸು ಅನ್ನುವಂಥದ್ದು ನಾವು ನೋಡಬೇಕಾಗುತ್ತೆ. ಇವತ್ತು ಮರಗಳನ್ನು ನಾಶ ಆಗ್ತಾಯಿದೆ, ಪೇಪರ್ಗಳಿಂದ ಮರಗಳು ನಾಶ ಆಗ್ತಾಯಿದೆ, ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಇವೆಲ್ಲವನ್ನು ಸಹ ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರ ಮತ್ತೆ ಇದನ್ನು ಪರಿಶೀಲಿಸಿ ಮತ್ತೆ ಬ್ಯಾಲೆಟ್ ಪೇಪರ್ ಏನಿದೆಯಲ್ಲ ಅದನ್ನು ಸ್ಥಗಿತ ಮಾಡಬೇಕಾಗಿದೆ. ಇ ವಿ ಎಂ ಮುಖೇನ ಏನಾಗಿದೆ, ಆಗುಹೋಗುಗಳು ಏನಾಗಿದೆ ಅನ್ನುವಂಥದ್ದನ್ನ ಅದನ್ನು ತಿಳಿಸಿ ನಂತರದಲ್ಲಿ ಜನಗಳಿಗೆ ಜಾಗೃತಿ ಮೂಡಿಸಿ ಇ ವಿ ಎಂ ಮುಖೇನ ಈ ರೀತಿ ಮಾಡಬೇಕು, ಈ ರೀತಿ ಅನ್ನುವಂಥದ್ದು. ಈಗಾಗಲೇ ಇ ವಿ ಎಂ ಮುಖೇನ ಎರಡು ಮೂರು ಬರ್ತಾಯಿದೆ. ನಾವು ಯಾವ ಮತ ಯಾರಿಗೆ ಒತ್ತೀವಿ ಅದನ್ನು ಚಿಹ್ನೆನೂ ಸಹ ಬರ್ತದೆ, ಅದೊಂದು ಪೇಪರು ಸಹ ಬರ್ತದೆ. ಆ ಪೇಪರ್ ನಾವು ಅಲ್ಲೇ ಹಾಕ್ಬಾರ್ದು. ಇನ್ನೂ ಹೆಚ್ಚಾಗಿ ಇನ್ನೂ ಯಾರ್ಯಾರಿಗೆ ಏನಾರು ಡೌಟ್ ಇದ್ದರೆ ಅದ್ರ ಮುಖೇನ ಅವರು ಕೊಡಬೇಕೇ ವಿನಃ ಇ ವಿ ಎಂ ಮುಖೇನ ಅನಾಹುತ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ಇದರಿಂದ ನಾವು ಎಲ್ಲೂ ಸಹ ಕೇಂದ್ರದಲ್ಲಿ ಗೆದ್ದಿಲ್ಲ ಅಂದರೆ ಇ ವಿ ಎಮ್ ಮುಖೇನ ರಾಜ್ಯದಲ್ಲಿ ನೀವು ಗೆದ್ದು ಬಂದು ಮತ್ತು ಇವಾಗ ಇ ವಿ ಎಮ್ಮನ್ನು ನೀವು ನಂಬ್ತಾ ಇಲ್ಲ, ನಾವು ಬ್ಯಾಲೆಟ್ ಪೇಪರ್ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ದುರಂತವೇ ಸರಿ. ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನು ಕೂಡಲೇ ಪರಿಶೀಲನೆ ಮಾಡಬೇಕಾಗಿದೆ. ನಮ್ಮನ್ನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ತಗೊಂಡು ಹೋಗಕ್ಕೆ ಹೋಗ್ಬೇಡಿ. ಇದು I T B T ಕಾಲ, ತಂತ್ರಜ್ಞಾನದ ಕಾಲ, ಯಾವ ಮಟ್ಟಕ್ಕೆ ಬೇಕಾದ್ರೂ ನಾವು ಬೆಳೆದಿದ್ದೀವಿ ಅನ್ನೋದನ್ನ ನೀವು ತೋರಿಸ್ಬೇಕೇ ವಿನಃ ಇತರ ರಾಜ್ಯಗಳಿಗೆ, ಈ ದೇಶಕ್ಕೆ ಮತ್ತೆ ನಮ್ಮನ್ನು ಹಿಂದೆ ತಗೋ ಹೋಗುವಂಥ ಕೆಲಸ ನೀವು ಮಾಡಬಾರ್ದು ಅಂತೇಳಿ ಈ ಮುಖೇನ, ತಮ್ಮ ಮಾಧ್ಯಮದ ಮುಖೇನ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಈಗ ಮೋದಿ ಅವರು ಟೆಕ್ನಾಲಜಿಯನ್ನ ಬಹಳಷ್ಟು ಇಂಪ್ರೂವ್ ಮಾಡಿರುವಂಥದ್ದು ನಿಮಗೆ ಗೊತ್ತು. ಈಗ ಎ ಐ ಬಹಳಷ್ಟು ಮುಂದೆ ಇದೆ. ಆದ್ರೂ ಕೂಡ ರಾಜ್ಯ ಚುನಾವಣಾ ಆಯೋಗ ಯಾಕೆ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ? ಎಲ್ಲಾದ್ರೂ ಒತ್ತಡ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ, ರಾಜ್ಯ ಚುನಾವಣಾ ಆಯೋಗಕ್ಕೆ ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ಚುನಾವಣಾ ಆಯೋಗ ತನ್ನನ್ನು ತನ್ನ ಸ್ವಯಂ ಹೇಳಿಕೆಗಳ ತನ್ನ ಸ್ವಯಂ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇತ್ತು. ಆದರೆ ರಾಜ್ಯ ಚುನಾವಣೆ ಆಯೋಗದ ಕೆಲಸ ಅಲ್ಲ ಇದು. ರಾಜ್ಯ ಚುನಾವಣೆ ಆಯೋಗ ರಾಜ್ಯ ಸರ್ಕಾರ ಕೊಟ್ಟಿರುವಂಥ ಮತಪಟ್ಟಿ ಮತ ಪಟ್ಟಿಯನ್ನು ಅಥವಾ ಅವ್ರು ಕೊಟ್ಟಿರುವಂಥ ಮತಪಟ್ಟಿಯ ಮುಖೇನ ಅವರು ಚುನಾವಣೆ ಮಾಡ್ತಾರೆ ವಿನಃ ಅವ್ರು ಏನು ಇವ್ರು ಕೇಳ್ತಾ ಇದ್ದಾರೆ, ಇವರು ಬ್ಯಾಲೆಟ್ ಪೇಪರ್ಲಿ ಮಾಡಬೇಕು ಅಂತ ಬ್ಯಾಲೆಟ್ ಪೇಪರ್ಲಿ ಮಾಡ್ಬೋದು, ಇ ವಿ ಎಮ್ ಮುಖೇನ ಮಾಡಿದ್ರೆ ಇ ವಿ ಎಮ್. ಇದರಲ್ಲಿ ರಾಜ್ಯ ಚುನಾವಣೆ ಆಯೋಗ ಬ ಬರೋದಿಲ್ಲ, ಕೇಂದ್ರ ಚುನಾವಣೆ ಆಯೋಗ ಮಧ್ಯಪ್ರವೇಶ ಮಾಡಬೇಕು. ಕೇಂದ್ರ ಚುನಾವಣೆ ಆಯೋಗ ಮಧ್ಯಪ್ರವೇಶ ಮಾಡಿ ಎಲ್ಲವೂ ಸಹ ಇವತ್ತು ಈ ದೇಶದಲ್ಲಿ ಎಲ್ಲ ರೀತಿಯಲ್ಲಿ ನಾವು ಯಾವ ರೀತಿ ಯಾವ ಮಟ್ಟದಲ್ಲಿ ನಾವು ಟೆಕ್ನಾಲಜಿಯಿಂದ I T B T ಕಾಲ ಯಾವ ಮಟ್ಟಕ್ಕೆ ಇವತ್ತು ನಾವು ದೊಡ್ಡ ಮಟ್ಟಕ್ಕೆ ಹೋಗಿದ್ದೀವಿ, ಮತ್ತು ನೀವು ಹಳೆ ಕಾಲಕ್ಕೆ ಯಾಕೆ ಬರ್ತಾ ಇದ್ದೀರಿ ಅನ್ನುವಂಥದ್ದನ್ನ ಕೇಂದ್ರ ಚುನಾವಣೆ ಆಯೋಗ ಮಧ್ಯಪ್ರವೇಶ ಮಾಡಿ ರಾಜ್ಯ ಚುನಾವಣಾ ಮತ್ತು ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಡ ಕೊಡಬೇಕೇ ವಿನಃ ಅದು ಬಿಟ್ಟು ಇದರಲ್ಲಿ ಚುನಾವಣೆ ಆಯೋಗ, ಕರ್ನಾಟಕ ಚುನಾವಣೆ ಆಯೋಗ ಅದೊಂದು ಗೊಂಬೆ, ನಾವು ಏನು ಹೇಳ್ತೀವೋ ಅದು ಕೇಳ್ತದೆ ಅಷ್ಟೇ, ಅದ್ರ ಬಿಟ್ಟರೆ ಏನಿಲ್ಲ. ನೋಡಿ, ಇವಾಗ ನಿಮಗೆ ಐದು ವರ್ಷ ಆಯಿತು ಚುನಾವಣೆಯಾಗಿ ಯಾವುದೇ ಜಿಲ್ಲಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಇವಾಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈ ಜಿ ಬಿ ಎ ಮಾಡಿದ್ದಾರೆ. ಐದು ವರ್ಷದಿಂದ ಅವ್ರು ಏನು ಕೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಬೈಫರ್ಕೇಷನ್ ಮಾಡಿ ಅವರು ಮೀಸಲಾತಿ ಪಟ್ಟಿಯನ್ನು ಕೊಟ್ಟರೆ ಮಾತ್ರ ಅವ್ರು ಕೊಡು. ಮೀಸಲಾತಿ ಪಟ್ಟಿಯನ್ನು ಅವ್ರಿಗೆ ಅದು ಮಾಡುವಂಥ ಅಧಿಕಾರ ಇತ್ತು. ಯಾವಾಗ ಅಂದರೆ ಎರಡು ಸಾವಿರದ ಹದಿನಾಲ್ಕರವರೆಗೆ. ಯಾವಾಗ ಬಿ ಎಸ್ ಯಡಿಯೂರಪ್ಪ ಬಂದ ಮೇಲೆ ಇದನ್ನು ಮೀಸಲಾತಿ ಪಟ್ಟಿಯನ್ನು ವಾಪಸ್ ಪಡೆದವರು ನಾವೇ, ಸರ್ಕಾರನೇ ಕೊಡುತ್ತೆ. ಸರ್ಕಾರ ಕೊಟ್ಟಿರುವಂಥ ಮೀಸಲಾತಿ ಪಟ್ಟಿ ಮೇಲೆ ನೀವು ಚುನಾವಣೆ ಮಾಡಿ ಅನ್ನುವಂಥದ್ದು ಕೊಟ್ಟ ಮೇಲೆ ಅವ್ರೇನು ಸರ್ಕಾರ ಕೊಟ್ಟರೆ ಅವ್ರು ಯಾವಾಗ ಕೊಟ್ಟರೆ ಅವ್ರು ಮಾಡ್ತಾರೆ. ಕರ್ನಾಟಕ ಚುನಾವಣೆ ಆಯೋಗ ಮೀಸಲಾತಿ ಪಟ್ಟಿ ಚುನಾವಣೆ ಮತ ಪಟ್ಟಿಯನ್ನು ನೀವು ಯಾವಾಗ ಕೊಟ್ಟರೆ ಅವ್ರು ಚುನಾವಣೆ ಮಾಡೋಕ್ಕೆ ಅವ್ರು ತಯಾರಾಗಿದ್ದಾರೆ. ಅದ್ರಲ್ಲಿ ಯಾವುದೇ ರೀತಿ ಏನಿಲ್ಲ. ಇದ್ರಲ್ಲಿ ಏನಪ್ಪ ಅಂದರೆ ರಾಜ್ಯ ಸರ್ಕಾರ ಮಾಡುವಂಥದ್ದು ಇಷ್ಟೇ. ಇದನ್ನು ಬ್ಯಾಲೆಟ್ ಪೇಪರ್ ಕೊಟ್ಟಿರುವಂಥ ಮುಖೇನ ಇಷ್ಟೇ ತಮ್ಮ ನಾಯಕರುಗಳನ್ನ ಮೆಚ್ಚಿಸುವಂಥ ಕೆಲಸ ನಾವು ಇಲ್ಲಿ ಮಾಡಿದ್ದೀವಿ, ನೀವು ಎಲ್ಲರೂ ಇದೇ ರೀತಿ ಎಲ್ಲವೂ ಮತ್ತೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಇದರಿಂದ ಕೋಟಿ ಕೋಟಿ ಹಣ ಪೋಲಾಗುತ್ತೆ, ಆಮೇಲೆ ಸಮಯಾವಕಾಶ ಹೆಚ್ಚಿನ ಕಾಲ ತೆಗೆದುಕೊಳ್ಳುತ್ತೆ, ಕೌಂಟಿಂಗ್ ಅಲ್ಲಿ ಕೂಡ ಎಲ್ಲೋ ಒಂದು ಕಡೆ ಅಂದ್ರೆ ಅಲ್ಲೂ ಇಲ್ಲೂ ಏನಾದ್ರೂ ವೇರಿಯೇಷನ್ ಆಗುವ ಸಾಧ್ಯತೆ ಇದೆಯಾ ಸರ್?
ಖಂಡಿತ. ನೋಡಿ, ಈಗ ನಿಮಗೆ ಒಂದು ಎಂ ಪಿ ಎಲೆಕ್ಷನ್ ಅಂತ ಹೇಳಿದ್ರೆ ನಿಮಗೆ ಕನಿಷ್ಠ ಪಕ್ಷ ಇಲ್ಲ ಅಂದರೆ ಎರಡರಿಂದ ಮೂರು ಅವರು ಇ ವಿ ಎಮ್ ಮುಖೇನ ನಮಗೆ ಅವ್ರದ್ದು ರಿಸಲ್ಟ್ ಕೊಡ್ತಾಯಿದೆ. ಆದರೆ ಇಲ್ಲಿ ಒಂಬತ್ತು ಗಂಟೆ ಸ್ಟಾರ್ಟ್ ಆಯಿತು, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಬೆಳಗಿನ ಜಾವ ಆಗುವಂಥದ್ದು. ಯಾಕೆಂದರೆ ಎರಡು ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಎಮ್ ಎಲ್ ಎಗೆ ಸುಮಾರು ಕನಿಷ್ಠ ಪಕ್ಷ ಆರರಿಂದ ಏಳು ಗಂಟೆ ಎಂಟು ಗಂಟೆ ಆಗುತ್ತೆ. ಮತ್ತು ಎಂ ಪಿಗೆ ಹತ್ತು ಹತ್ತರಿಂದ ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷ ಮತ ಎಣಿಕೆ ಮಾಡಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ನಮಗೆ ಇವತ್ತು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಮತ್ತೆ ಇವತ್ತೆಲ್ಲ ರಾಜ ಹಗಲೆಲ್ಲ ಆಗಿ ರಾತ್ರಿಯೆಲ್ಲ ಆಗಿ ನಾಳೆ ಬೆಳಗ್ಗೆನೆ ಮತದಾನ ನಮ್ಗೇನಿದೆ ರಿಜೆಕ್ಟ್ ಮಾಡುವಂಥ ಕೆಲಸ ಆಗೋದು. ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ ಅದ್ರ ಮುಖೇನ ಕೋಟ್ಯಾಂತರ ರೂಪಾಯಿ ನಮ್ಮ ತೆರಿಗೆ ಹಣನ ಪೋಲಾಗ್ತಾ ಇದೆ. ಇದು ಚುನಾವಣೆ ಆಯೋಗದ ಹಣ ಅಲ್ಲ, ಸರ್ಕಾರದ ನಮ್ಮ ತೆರಿಗೆ ಹಣ. ಕನಿಷ್ಠ ಪಕ್ಷ ಸಾವಿರಾರು ಕೋಟಿ ತೆರಿಗೆ ಹಣ ಹಣವನ್ನು ಕೊಟ್ಟು ಇವಾಗ ನಾವು ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ಮಾಡಿ ಅಂತ ಮಾಡ್ತಾ ಇದ್ದೇವೆ. ಬಟ್ ಅದು ಆಗಬಾರ್ದು. ಇದರಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಈ ಮುಖೇನ ಕಮ್ಮಿ ಆಗುತ್ತೆ, ಆ ಮುಖೇನ ಮಾಡಬೇಕೇ ವಿನಃ ನೀವು ನಮ್ಗೆ ಯಾವ್ದು ಈಸಿ ಆಗುತ್ತೆ ಅದು ಮಾಡಬೇಕೇ ವಿನಃ ಇವರು ನೋಡಿ ಇವಾಗ ಈ ದೇಶದಲ್ಲಿ I T B T ಅನ್ನುವಂಥದ್ದು ನಿಮಗೆ ಈ ರಾಜ್ಯ ಈ ದೇಶದ ಪ್ರಧಾನಿ I T B T ಕಾಲದಲ್ಲೆಲ್ಲ ಹೋಗ್ತಾ ಇದ್ದಾರೆ. ಇವಾಗ ಯಾವ್ಯಾವ ರೀತಿ ಇದೆ ನಮಗೆ ಚಂದ್ರಮಾನ ಚಂದ್ರ ಚಂದ್ರನನ್ನು ನೋಡಿ ಬರುವಂತಹ ಯುಗ ಯುಗ ಕಾಲ, ಇಂಥ ಕಾಲದಲ್ಲೂ ಸಹ ನಾವು ಇನ್ನೂ ಪುರಾತನ ಕಾಲಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ, ಕೇಂದ್ರ ಸರ್ಕಾರ ಯೋಚನೆ ಮಾಡಬೇಕಾಗಿದೆ. ಕೂಡಲೇ ಅದನ್ನು ಯೋಚನೆ ಮಾಡಬೇಕು. ಬ್ಯಾಲೆಟ್ ಪೇಪರನ್ನು ನಿಲ್ಲಿಸಿ ವಿ ವಿ ಎಂ ಮುಖೇನ ಚುನಾವಣೆ ಮಾಡಿ ಖಂಡಿತವಾಗೂ ಅದರಲ್ಲಿರುವ ಏನಾದರೂ ಲೋಪದೋಷಗಳಿದ್ರೆ ಅದನ್ನು ಖಂಡಿತವಾಗೂ ಬಗೆಹರಿಸ್ಕೊಂಡು ಏನು ಮಾಡ್ಬೋದು ಅನ್ನುವಂಥ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ರಾಜ್ಯ ಸರ್ಕಾರಕ್ಕೂ ನಾನು ಒತ್ತಾಯ ಮಾಡ್ತೇನೆ, ಬ್ಯಾಲೆಟ್ ಪೇಪರ್ ನಿಲ್ಲಿಸಿ ನಮ್ಮ ಮಾನ ಮರ್ಯಾದೆನ ಹಾಳು ಮಾಡೋಕೆ ಹೋಗಬೇಡಿ. ಈಗಾಗಲೇ ಯಾವ ದೇಶದಲ್ಲೂ ಸಹ ಬ್ಯಾ ಯಾವ ರಾಜ್ಯದಲ್ಲೂ ನಮ್ಮಲ್ಲಿ ಬ್ಯಾಲೆಟ್ ಪೇಪರ್ ಇಲ್ಲ. ಸಣ್ಣ ಪುಟ್ಟ ಕೋಆಪ್ರೇಟ್ ಸೊಸೈಟಿಗಳಲ್ಲಿ ಬಿಟ್ಟರೆ ಕೋಆಪ್ರೇಟ್ ಸೊಸೈಟಿಗಳಲ್ಲಿ ಇವಾಗ ಬೆ ವಿ ವಿ ಎಂ ಮುಖೇನ ತಗೊಳ್ತಾ ಇದ್ದಾರೆ. ಸೊ ಅದರಿಂದ ರಾಜ್ಯ ಸರ್ಕಾರಕ್ಕೆ ನನ್ನ ನನ್ನ ಮನವಿ ಇಷ್ಟೇ, ವಿ ಎಂ ಮುಖೇನ ಏನು ಮಾಡಬೇಕು ಅದನ್ನು ಮಾಡಿ, ಅದ್ರಲ್ಲಿ ಆಗು ಹೋಗುಗಳು ಅದು ಸತ್ಯಸತ್ಯತೆಗಳನ್ನು ಬಗೆಹರಿಸಿ ಮುಂಬರುವಂಥ ದಿನಗಳಲ್ಲಿ ಮತದಾರರಿಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಈ ಮುಖೇನ ಮಾಡಬೇಕೇ ವಿನಃ ಮತದ ಇದನ್ನು ಬ್ಯಾಲೆಟ್ ಪೇಪರನ್ನು ತಂದು ನಾವು ಚುನಾವಣೆ ಮಾಡ್ತೀವಿ ಅನ್ನುವಂಥದ್ದು ವಿಪರ್ಯಾಸ. ರಾಜ್ಯ ಸರ್ಕಾರ ಆ ರೀತಿ ಆದರೆ ತಾವು ರಾಜೀನಾಮೆ ಕೊಟ್ಟು ಎಮ್ ಎಲ್ ಎಗಳು ಸಹ ಗೆದ್ದಿರುವಂಥ ರಾಜ್ಯ ಸರ್ಕಾರ ಬ್ಯಾಲೆಟ್ ಪೇಪರ್ ಮುಖೇನ ಚುನಾವಣೆ ಮಾಡಲಿ ಅನ್ನುವಂಥದ್ದು ನನ್ನ ಒತ್ತಾಯ.
ಓಕೆ, ಈಗ ನಿಮ್ಮ ಪ್ರಕಾರ ಜಿ ಬಿ ಎ ಎಲೆಕ್ಷನ್ ಬರ್ತಾ ಇದೆ, ಸೊ ನಿಮ್ಮ ಅನಿಸಿಕೆ ಏನು ಸರ್? ಯಾಕಂದ್ರೆ ಬಹಳಷ್ಟು ವರ್ಷಗಳ ನಂತರ ಆ ಈ ಒಂದು ಎಲೆಕ್ಷನ್ ಡೇಟ್ ಕೂಡ ನಿಗದಿಯಾಗಿರುವಂಥದ್ದು, ಸುಪ್ರೀಂ ಕೋರ್ಟ್ ನಿರ್ದೇಶನಗಳು, ಏನ್ ಹೇಳ್ತೀರಾ ಸರ್ ಇದರ ಬಗ್ಗೆ?
ಈಗ ಜೂನ್ ಮೂವತ್ತರೊಳಗಡೆ ಸುಪ್ರೀಂ ಕೋರ್ಟು ಚುನಾವಣೆ ಮಾಡಬೇಕು ಅನ್ನುವಂಥದ್ದು ಇದು ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಇದೇನು ಹೊಸ್ತೇನಲ್ಲ, ಅಥವಾ ಜಿ ಬಿ ಐಗೆ ಬೃಹತ್ ಬೆಂಗಳೂರು ನಗರ ಪಾಲಿಕೆ ಇದೇನು ಹೊಸ್ತೇನಲ್ಲ ಅವ್ರಿಗೆ. ಈ ರೀತಿಯಲ್ಲಿ ಚಾಟಿ ಬೀಸಿರುವಂಥದ್ದು, ಫೈನ್ ಹಾಕಿರುವಂಥದ್ದು, ಒಂದಷ್ಟು ಫೈನ್ಗಳು ಹಾಕಿರುವಂಥದ್ದು ಜಾಸ್ತಿ ಇದೆ. ಜೂನ್ ಒಳಗಡೆ ಮಾಡಬೇಕು ಅನ್ನುವಂಥದ್ದಿದೆ, ಮಾಡಬೇಕು. ಬಟ್ ಆದರೆ ಈಗ ಇವರು ಈ ಬ್ಯಾಲೆಟ್ ಪೇಪರ್ ಮುಖೇನ ಈಗ ನೋಡಿ, ನಿಮ್ಮ ಮೊನ್ನೆ ನಿಮಗೆ ಸ್ಥಳೀಯ ಸಂಸ್ಥೆ ಚುನಾವಣೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆಯಿತು, ಮೊನ್ನೆ ಇನ್ನಿತರ ಗೋವಾ ಇದರಲ್ಲಿ ಕೇರಳದಲ್ಲಿ ಯಾವ ರೀತಿ ಆದಾಗ ನೋಡಿದಾಗ ಮೋಸ್ಟ್ಲಿ ಇದು ಚುನಾವಣೆ ಮಾಡೋದು ಡೌಟ್ ಇದೆ. ಯಾಕೆಂದರೆ ಇವರು ಮುಂದಕ್ಕೆ ತಳ್ಕೊಳ್ಳೋವಂಥ ಕೆಲಸ ಮಾಡ್ತಾರೆ, ಅಫಿಡೇಟ ಮತ್ತೊಂದು ಮಗದೊಂದು ಏನೋ ಒಂದು ಹಾಕಿ ಮಾಡುವಂಥ ಕೆಲಸ ಆಗ್ತದೆ. ಐದು ವರ್ಷ ನಂತರದಲ್ಲಿ ಚುನಾವಣೆ ಮಾಡ್ತಾ ಇದೆಯಲ್ಲ, ಇದು ದುರ್ದೈವ. ಯಾಕೆಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮತದಾರವನ್ನು ಕೊಟ್ಟು ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ನಾವು ಮಾಡಬೇಕು ಅಂತ ಹೇಳಿದ್ರೆ ಸ್ಥಳೀಯ ಮಟ್ಟದಲ್ಲಿ ಕೆಲಸ ಕಾರ್ಯಗಳು ಇವತ್ತು ಸಹ ನೆನೆಗುತ್ತಿಗೆ ಬಿದ್ದಿದೆ. ಯಾರನ್ನು ಕೇಳಬೇಕು ಯಾರನ್ನು ಕೇಳಬಾರ್ದು ಅನ್ನುವಂತಿದೆ. ಪ್ರತಿಯೊಂದು ಮೋರಿಗೆ ಈ- ಈ ಮ- ಮಂತ್ರಿಗಳ, ಎಮ್ ಎಲ್ ಎಗಳ ಮನೆ ಮುಂದೆ ನಿಲ್ಲಬೇಕಾಗಿದೆ.
ನಾವು ಇವಾಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕ್ತಾ ಇದ್ದೇವೆ. ಆದರೆ ಸತತವಾಗಿ ನಮ್ಮನ್ನು ಆಳ್ಕೊ ಬಂದಿರೋ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತು ವರ್ಷಗಳ ಕಾಲ ಸ್ವತಂತ್ರ ಬಂದಾಗಲಿಂದ ಆಳ್ಕೊ ಬಂದಿದೆ. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ನೋಡಿ ಮೊಬೈಲ್ಗಳು, ಸ್ಮಾರ್ಟ್ಫೋನ್ಗಳು, ಎಲ್ಲಿ ನೋಡಿದ್ರಲ್ಲಿ ಎಲ್ಲದೂ ಕಂಪ್ಯೂಟರ್ ಯುಗ. ಇವತ್ತು ನಾವು ಚಾಲಕರಿಲ್ಲದೆ ಕಾರನ್ನು ಓಡಿಸ್ತಾ ಇದ್ದೇವೆ, ಚಾಲಕರಿಲ್ಲದೆ ಮೆಟ್ರೋ ಟ್ರೈನನ್ನು ಓಡಿಸ್ತಾ ಇದ್ದೇವೆ, ಚಾಲಕರನ್ನೇ ಇಲ್ಲ. ಈ ರೀತಿಯ ಒಂದು ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಕಂಪ್ಯೂಟರ್ ಯುಗ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಶಿಲಾಯುಗಕ್ಕೆ ಮತ್ತೆ ರಿಟರ್ನ್ ಹೋಗುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಉದಾಹರಣೆ ಏನಪ್ಪ ಅಂದರೆ ನೋಡಿ, ಇವತ್ತು ಇ ಎಮ್ ಅಂತ ಹೇಳಿ ಒಂದು ಏನು ವೋಟ್ರದ್ದು ವೋಟ್ ಹಾಕ್ತಾ ಇದ್ದೇವೆ, ಅದು ಮಿಷನ್ ಮುಖಾಂತರ ಹಾಕೋ ವೋಟನ್ನು ಇವರಿಗೆ ನಂಬಿಕೆ ಇಲ್ಲ, ಇವರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ. ಇವರಿಗೆ ಏನಾದರೂ ಮಿಷನ್ನು ಹೇಗೆ ಕೋಮುವಾದ ಸೃಷ್ಟಿ ಮಾಡಬೇಕು, ಹೇಗೆ ಬೇರೆ ಬೇರೆ ರೀತಿ ವೋಟ್ ತಗೋಬೇಕು ಅನ್ನೋದ್ರಲ್ಲೇ ಇರ್ತಾರೆ. ಇವತ್ತು ಅಭಿವೃದ್ಧಿ ಹೆಸರಲ್ಲಿ ನೀವು ಯಾವುದೇ ಒಂದು ವೋಟನ್ನು ತಗೊಳ್ಳಿ, ಬ್ಯಾಲೆಟ್ ವ್ಯಾಲೆಟ್ ಪೇಪರಲ್ಲಿ ಇವತ್ತು ಎಲೆಕ್ಷನ್ ಮಾಡ್ತೇವೆ ಮಹಾನಗರ ಪಾಲಿಕೆ ಅಂತ. ಇವತ್ತು ನಮ್ಮ ರಾಜಧಾನಿ ಇವತ್ತು ಇವತ್ತು ಕೈ I T B T ಸಿಟಿಯಲ್ಲಿ ಇವತ್ತು ಇವರು ವ್ಯಾಲೆಟ್ ಪೇಪರಲ್ಲಿ ಎಲೆಕ್ಷನ್ ಮಾಡ್ತಾರಂತೆ. ಅಂದರೆ ಏನು ಅರ್ಥ ಅಂದರೆ ಇವರಿಗೆ ಇವ್ರದ್ದು ನೂರ ಮೂವತ್ತಾರು ಸೀಟ್ ಬಂದಿದೆ ಕರ್ನಾಟಕದಲ್ಲಿ, ಅದ್ರದ್ದು ಬಗ್ಗೆನೂ ಅನುಮಾನ ಪಡುತ್ತಾರೋ ಅಥವಾ ಹೇಗೋ ಗೊತ್ತಿಲ್ಲ. ಆದರೆ ನಾವು ಮುಂದುವರಿದ ದೇಶವಾಗಿ ಮುಂದುವರಿಬೇಕೇ ಹೊರತು ಮತ್ತೆ ನಾವು ಹಿಂದಕ್ಕೆ ಹೋಗ್ಬಿಟ್ಟು ವ್ಯಾಲೆಟ್ ಪೇಪರಲ್ಲಿ ಆ ಫೋಲ್ಡ್ ಮಾಡಿ, ಆ ಪೇಪರ್ ನೆನೆಸಿ, ಆ ಒಂದು ನಮ್ಮ ತೆರಿಗೆ ದುಡ್ಡನ್ನು ಸಮಯ ವ್ಯರ್ಥ ಮಾಡಿ, ಆ ಎಲೆಕ್ಷನ್ ಕೌಂಟಿಂಗ್ ಮಾಡೋದಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಒನ್ ಅವರಲ್ಲಿ ಕೌಂಟ್ ಮಾಡೋವಂಥ ಎಲೆಕ್ಷನ್ ಕೌಂಟಿಂಗ್ನ ಮೂರು ದಿನ ತಗೊಂಡೋಗಿ, ಇವೆಲ್ಲ ಯಾಕೆ ಅಂತ ಗೊತ್ತಿಲ್ಲ. ನಿಮಗೆಲ್ಲ ರಾಜಕೀಯ ಪಕ್ಷದವ್ರಿಗೆ ಹೇಳೋದಿಷ್ಟೇ, ನೀವು ಅಭಿವೃದ್ಧಿ ಮಾಡಿ, ಎಜುಕೇಷನನ್ನು ಇವತ್ತು ಶಿಕ್ಷಣವನ್ನು ಅಭಿವೃದ್ಧಿ ಮಾಡಿ, ಬಡ ಮಕ್ಕಳಿಗೆ ಶಿಕ್ಷಣ ಹೋಗೋ ಥರ ಮಾಡಿ, ಆರೋಗ್ಯ ಭಾಗ್ಯಗಳನ್ನ ಕೊಡಿ. ಈ ಥರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನಗಳನ್ನು ಸೋಂಬೇರಿಗಳು ಮಾಡೋದಕ್ಕಿಂತ ಒಳ್ಳೊಳ್ಳೆಯ ರೈತರಿಗೆ ಕರೆಂಟ್ ಕೊಡಿ, ರೈತರಿಗೆ ನೀರು ಕೊಡಿ. ಇವತ್ತು ಆಸ್ಪತ್ರೆಗಳಲ್ಲಿ ಬಾಡಿ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ಬಿಲ್ಗಳು ಮಾಡ್ತಾರೆ, ಅದನ್ನು ಸರಿ ಮಾಡಿ, ಇವೆಲ್ಲ ಮಾಡಿ ಓಟನ್ನು ತಗೊಳ್ಳಿ. ನೀವು ಯಾವುದೋ ಒಂದು ಸಿಸ್ಟಮನ್ನು ಚೇಂಜ್ ಮಾಡೋಕ್ಕೆ ಹೋಗಿ ನಿಮ್ಮ ನಿಮ್ಮ ಪಕ್ಷಗಳಲ್ಲಿ ನಿಮ್ಮ ನಿಮ್ಮಲ್ಲೇ ಅಭಿಪ್ರಾಯಗಳಿಲ್ಲ. ಇವತ್ತು ಕಾಂಗ್ರೆಸ್ಸಲ್ಲೇ ಎಷ್ಟೋ ಜನ ವ್ಯಾಲೆಟ್ ಪೇಪರ್ ಬೇಡ, ನಾವು ಏನು ಆ ಮಿಷನ್ ಮುಖಾಂತರನೇ ಓಟ್ ಹಾಕೋಣ ಅಂತ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲೂ ಕೂಡ ಯಾರೋ ಒಬ್ಬರು ಇಬ್ಬರು ಒಂದು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ಯಾವುದೋ ಒಂದು ಕುಟುಂಬ ರಾಜಕೀಯಕ್ಕೋಸ್ಕರ ಮತ್ತೆ ನೀವು ನಮ್ಮ ದೇಶವನ್ನು ಇನ್ನೂ ಎಪ್ಪತ್ತು ವರ್ಷ ಹಳೆಯ ದೇಶನಾಗಿ ನೀವು ಮಾಡಬೇಡಿ ಅಂತ ನಾವು ಈ ಮುಖಾಂತರ ಹೇಳ್ತಾ ಇದ್ದೇವೆ. ನಮಗೆ ಏನು ಈ ವ್ಯಾಲೆಟ್ ಪೇಪರ್ ಬೇಕಾಗಿಲ್ಲ, ನಾವು ಈ ಮಿಷನ್ ಮುಖಾಂತರ ಏನು ವೋಟನ್ನು ಮಾಡ್ತಾ ಇದ್ದೇವೆ ಅದು ಸರಿ ಇದೆ ಅಂತ ನಮ್ಮ ಅಭಿಪ್ರಾಯ.
ಈಗ ಮುಂದೆ ಬರ್ತಾ ಇರುವಂಥ ಬಿ ಬಿ ಎಂ ಪಿ ಎಲೆಕ್ಷನ್ಗೆ ಬ್ಯಾಲೆಟ್ ಪೇಪರಿಂದ ಓಟನ್ನ ಹಾಕುವಂಥ ನಿರ್ಧಾರನ ಸರ್ಕಾರ ತಗೊಳ್ತಾ ಇದೆ. ಬಟ್ ಇವತ್ತು ನಮ್ಮ ವಿಜ್ಞಾನ ಎಷ್ಟೆಲ್ಲ ಮುಂದುವರೆದಿದೆ, ಎಷ್ಟೊಂದು ಟೆಕ್ನಾಲಜೀಸ್ ಬಂದಿದೆ, ಈಗ ನಡೀತಾ ಇರುವಂಥ ಇ ವಿ ಎಂ ಮಿಷಿನಲ್ಲೇ ಇಮಿಡಿಯೇಟಾಗಿ ನಮಗೆ ಕೌಂಟಿಂಗ್ ಸಿಗ್ತಾ ಇದೆ, ಮತ್ತು ಯಾರು ಏನಾಗ್ತು ಅಂತ ಗೊತ್ತಾಗ್ತಾ ಇದೆ. ಇದಕ್ಕಿಂತ ಹೆಚ್ಚಿಗೆ ನಾವೇನಾದರೂ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಹೊರತುಪಡಿಸಿ ಇವಾಗ ಈ ಸರ್ಕಾರ ಮತ್ತೆ ಆಧುನಿಕ ಯುಗಕ್ಕೆ ಹೋಗಿ ನಾನೇನೋ ಪೇಪರಲ್ಲಿ ಮಾಡ್ತೀವಿ ಹಾಗೆ ಎಷ್ಟು ಟೆಕ್ನಾಲಜಿ ಮುಂದೆ ಬಂದಿದೆ, ಇವತ್ತು ನಮ್ಮ ವಿಜ್ಞಾನ ಎಷ್ಟೆಲ್ಲ ಮುಂದೆ ಹೋಗ್ತಾ ಇದೆ. ಇದನ್ನ ಇನ್ನಷ್ಟು ಹೆಚ್ಚಿಗೆ ಇನ್ನೇನಾದ್ರೂ ಮಾಡ್ಬೋದಾ ಡೆವಲಪ್ಮೆಂಟ್ಸು ಅಂತ ನೋಡೋದು ಬಿಟ್ಟು ಈಗ ಯಾಕೆ ಮತ್ತೆ ಈ ಹಳೆ ಕಾಲದ ಮತ್ತೆ ಪೇಪರ್ ಪದ್ಧತಿ ಅಂತ ಅಂದ್ಬಿಟ್ಟು ಅಂತ ಅರ್ಥ ಆಗ್ತಿಲ್ಲ. ತಮ್ಮ ಸ್ವಾರ್ಥಕ್ಕೋಸ್ಕರ ಏನೋ ಒಂದು ಬಳಸ್ಕೊಳ್ಳೋದು ಅಲ್ ಬಿಟ್ಟು ಇನ್ನೇನು ನಾವು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಇನ್ನೇನೆಲ್ಲ ಹೊಸ ಹೊಸ ಪ್ರಯತ್ನ ಮಾಡ್ಬೋದು ಎಲೆಕ್ಷನ್ಗೆ ಅಂತ ಅಂದ್ಬಿಟ್ಟು ಅಂತ ಯೋಚನೆ ಮಾಡಿದೆ. ಸರ್ಕಾರ ಈ ರೀತಿಯಾದಂಥ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇರೋದು ತುಂಬ ಬೇಸರ ತರ್ತಾ ಇದೆ. ಯಾಕೆಂದರೆ ಇವತ್ತಿನ ಮಕ್ಕಳು ತುಂಬ ಎಜುಕೇಟೆಡ್ಸ್ ಆಗಿದ್ದಾರೆ, ಎಲ್ಲ ಟೆಕ್ನಾಲಜೀಸ್ ಗೊತ್ತಿದೆ. ಇಂಥ ಸಂದರ್ಭದಲ್ಲಿ ಈ ವಿಚಾರ ಅವಶ್ಯಕತೆ ಇಲ್ಲ. ಇವಾಗ ಈಗೇನು ನಡೀತಾ ಇದೆ ಅದೇ ಒಳ್ಳೇದಿದೆ ಅಂತ ನನ್ನ ಅಭಿಪ್ರಾಯ. ಅದನ್ನು ಹೊರತುಪಡಿಸಿ ಅಥವಾ ಬೇರೆ ಇನ್ನೇನಾದರೂ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಬಹಳ ವರ್ಷಗಳ ನಂತರ ಜಿ ಬಿ ಎ ಎಲೆಕ್ಷನ್ ಕೂಡ ನಡೀತಾ ಇರುವಂಥದ್ದು. ಆದರೆ ರಾಜ್ಯ ಚುನಾವಣಾ ಆಯೋಗ ತೆಗೆದುಕೊಂಡಿರುವಂತಹ ಬ್ಯಾಲೆಟ್ ಪೇಪರ್ಗಳ ಮೂಲಕ ಏನು ಎಲೆಕ್ಷನ್ ಮಾಡೋದಕ್ಕೆ ಹೊರಟಿದೆ, ಬಹಳಷ್ಟು ಕಡೆಗಳಲ್ಲಿ ವಿರೋಧ ವ್ಯಕ್ತವಾದರೆ ಇನ್ನೊಂದು ಕಡೆಗೆ ಈಗಾಗಲೇ ಟೆಕ್ನಾಲಜಿ ಬಹಳಷ್ಟು ಇಂಪ್ರೂವ್ ಆಗಿರುವಂಥದ್ದು. ಸೊ ಹೀಗಾಗಿ ಇ ವಿ ಎಂ ಮಿಷಿನ್ ಮೂಲಕನೇ ಎಲೆಕ್ಷನ್ ಮಾಡೋದು ಸೂಕ್ತ ಅನ್ನೋ ಒಪಿನಿಯನ್ ಅನ್ನು ಕೂಡ ಕೊಡ್ತಾ ಇರುವಂಥದ್ದು. ಹಾಗೆಯೇ ಏನು ಬ್ಯಾಲೆಟ್ ಪೇಪರ್ ಏನಿದೆ ಅದಕ್ಕೆ ಕೋಟಿ ಕೋಟಿ ಖರ್ಚು ವೆಚ್ಚ ಆಗುತ್ತೆ. ಹಾಗೆಯೇ ಇಲ್ಲಿ ಏನಾದರೂ ಒಂದು ಅಂದರೆ ಪೋಲ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಹೀಗಾಗಿ ಬ್ಯಾಲೆಟ್ ಪೇಪರ್ ಬೇಡ, ಯಾಕಾಗಲೇ ಈಗಾಗಲೇ ಟೆಕ್ನಾಲಜಿ ಬಹಳಷ್ಟು ಇಂಪ್ರೂವ್ ಆಗ್ತಾ ಇರುವ ಸಂದರ್ಭದಲ್ಲಿ ನಾವು ಯಾಕೆ ಮತ್ತೆ ಹಿಂದೆ ಹೋಗಬೇಕು ಅನ್ನೋ ಪ್ರಶ್ನೆಯನ್ನು ಕೂಡ ನಾಗರಿಕರು ಕೇಳ್ತಾ ಇರುವಂಥದ್ದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಭವ್ಯ ಸುನೀಲ್, Zee Kannada News.